ನಿಮ್ಮ ಮಗ ಎಂಟನೇ ತಾರೀಕು ಹುಟ್ಟಿದ, ಮುಂದಿನ ವರ್ಷ ತುಂಬ ಡೇಂಜರ್ ನಂಬರ್ ಎಂಟು.
ಹೇಳಿದೆ ಸರ್, ಹೇಳಿದ್ದೀನಿ ನಾನು ಒಂದು ಆರು ಎಂಟು ಡೇಂಜರ್ ಅಂತ ಹೇಳಿದ್ದೀನಿ ಸರ್.
ಒಂದು ಆರು ನೋಡಿ, ಇದು ಇದು ಯಾವ ತಿಂಗ್ ಇದು ಯಾವ ತಿಂಗಳು ಹೇಳಿ ನೋಡೋಣ.
ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇರ್ತೀನಲ್ವಾ ಸರ್?
ಇದು ಯಾವ ತಿಂಗಳು?
ಇದು ನವಂಬರ್ ಸರ್.
ನವಂಬರ್ ತಿಂಗಳು ನೋಡಿದ್ರೆ ಎಷ್ಟು ಅನಾಹುತ ಆಗ್ತಾಯಿದೆ.
ಹೌದು ಸರ್, ನೀವು ಹೇಳ್ದಂಗೆ ಆಗ್ತದೆ. ಪ್ರತಿದಿನ ನೋಡ್ತಾ ಇರ್ತೀವಿ, ನೀವು ಹೇಳಿದ ಡೇಟೇ ಆಗ್ತದೆ. ನಿಮ್ಮನ್ನು ಇವತ್ತಿಂದಲ್ಲ ಮುಂಚಿಂದನೇ ಫಾಲೋ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ಮುಂದಿನ ವರ್ಷ ಡೇಂಜರ್ ಡೇಟ್ ಎಲ್ಲ ಇವಾಗಲೇ <laughs> ಬರ್ದಿಟ್ಕೊಂಡ್ಬಿಟ್ಟಿದ್ದೀನಿ.
ಒಳ್ಳೇದು ಒಳ್ಳೆ ಇದು ತುಂಬ ನಾನು ಎದುರ್ತೀನಿ, ತುಂಬ ಕೇರ್ಫುಲ್ಲಾಗಿರಿ ಮೇಡಮ್.
ಆಯಿತು ಸರ್, ಖಂಡಿತ sir.
ಓಕೆ, ಒಳ್ಳೇದು.
Okay sir, thank you sir.
Okay, ಒಳ್ಳೇದಾಗಲಿ. ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಹಂಡ್ರೆಡ್ ಪರ್ಸೆಂಟು ಒಳ್ಳೇದಾಗಲಿ. ಸಾಕಷ್ಟು ಜನ ಕರೆಗಳು ಫೋನ್ ಮಾಡೋರಿಗೆ ಸ್ಪೀಕರ್ಸ್. ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ. ತುಂಬ ಸಿಕ್ಕಾಪಟ್ಟೆ ಜನಕ್ಕೆ ತುಂಬ ಕುತೂಹಲದಿಂದ ಕಾಯ್ತಿರೋರಿಗೆ ಇದೊಂದು ಟೈಮ್, ಸಖತ್ ಒಳ್ಳೆ ಟೈಮನ್ನು ನೀವು ಬಳಸ್ಕೊಳ್ಳಿ, ಜ್ಯೋತಿಷ ಕೇಳಿ, ಸಖತ್ ರಿಸಲ್ಟ್ ಬರುತ್ತೆ. ಹಲೋ, ನಮಸ್ಕಾರ.
ಗುರೂಜಿ, ನನ್ನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಯಾವ ಊರು ತಾಯಿ?
ನಮ್ಮದು ಸಿಂಧನೂರು ಗುರೂಜಿ.
ಸಿಂಗನ್ನೂರು, ರಾಜ್ಕುಮಾರ್ ಹುಟ್ಟಿರೋ ಊರು. ಹಾಂ, ಅದೇ ಊರಾ?
ಹಲೋ, ನನ್ನ ಡೇಟ್ ಆಫ್ ಬರ್ತ್ ಬಂದು ಹತ್ತೊಂಬತ್ತು ಎಂಟು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಗುರೂಜಿ.
ಹತ್ತೊಂಬತ್ತು ಎಂಟು
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಗುರೂಜಿ. ಬೆಳಗ್ಗೆ ಹನ್ನೊಂದುವರೆ ಗುರೂಜಿ ಟೈಮಿಂಗ್.
ಎಂಬತ್ತೊಂಬತ್ತು, ಬೆಳಗ್ಗೆ
ಹನ್ನೊಂದುವರೆ.
ಬೆಳಗ್ಗೆ ಹನ್ನೊಂದುವರೆ.
ನಾನು ತುಂಬ ದಿನದಿಂದ ನೋಡ್ತಿದ್ದೀನಿ ಗುರೂಜಿ, ಹತ್ತು ವರ್ಷ ಆಯ್ತು ನೋಡಿ ನೋಡಕ್ಕೆ ಗುರೂಜಿ.
ಹಾಂ,
ಭಾಳ ಫಾಲೋ ಮಾಡ್ತೀನಿ ಗುರೂಜಿ ನೀವು ಹೇಳಿದ್ದನ್ನು.
ಏನು ಕೇಳಬೇಕು ಅಂತ ಇದ್ದೀರಾ?
ನಾ ನಮ್ಮದು ಹೆಂಗೈತ್ರಿ ಜೀವನ ಭವಿಷ್ಯ ಅಂತ ಗುರೂಜಿ.
ನಿಮ್ಮ ತಂದೆ ಇದ್ದಾರಾ?
ತಂದೆ ಇಲ್ಲ ಗುರೂಜಿ.
ಅದನ್ನು ಹೇಳ್ತೈತಿ, ಇಲ್ಲ ಅಂತ ಹೇಳ್ತೈತೆ ಜಾತಕ.
ಹಾಂ, ಇಲ್ಲ ಗುರೂಜಿ, ಅಪ್ಪ.
ಹಾಗಾಗಿ ನಿಮಗೆ ಶನಿ ಕೆಟ್ಟಿದ್ದಾನೆ, ಭಾಳ ಮಿರಾಕಲ್. ಶನಿಗೆ ದಶೆ ಮುಗಿದೈತೆ. ಇನ್ನು ಮುಂದೆ ನಿಮ್ಮ ಟೈಮ್ ತುಂಬ ಚೆನ್ನಾಗಿದೆ ಮೇಡಮ್. ಇನ್ನು ಮುಂದೆ ಭಾಳ ಚೆನ್ನಾಗಿರ್ತೀರ. ಕೆಟ್ಟ ಟೈಮಿಂದ ನೀವು ಆಚೆ ಬರ್ತೀರಾ. ಇನ್ನೊಂದು ಎರಡು ಮೂರು ತಿಂಗಳಾದಮೇಲೆ ನೀವು ತುಂಬ ಚೆನ್ನಾಗಿರ್ತೀರ.
ಇವಾಗ ಭಾಳ ಕಷ್ಟ ಗುರೂಜಿ, ಜೀವನ ಭಾಳ ಕಷ್ಟ ಆಗಕ್ ಕುಂತೈತಿ ಗುರೂಜಿ.
ಇವಾಗ ಜೀವನ ಮಾಡೋಕ್ಕೆ ಕಷ್ಟ, ಇವಾಗ ಬುಧ ದಶೆ ಅಲ್ವಾ?
ಭಾಳ ಕಷ್ಟ ಅನ್ಭವಿಸ್ಬಿಟ್ಟೀನಿ ಗುರೂಜಿ ಲೈಫ್ನಾಗ.
ಹಾಂ,
ಲೈಫಲ್ಲಿ ಭಾಳ ಕಷ್ಟ ಅನ್ಭವಿಸ್ತೀನಿ ಗುರೂಜಿ.
ಅಲ್ಲಿ ಇದು ಮೀನರಾಶಿ ಅಲ್ವಾ ಮೇಡಮ್ ನಿಮ್ಮದು?
ಹ್ಞೂ ರೀ ಗುರೂಜಿ.
ಹಾಗಾಗಿ ಬುಧ ದಶೆ. ನಿಮ್ಮ ಜಾತಕ ಸಿಕ್ಕಾಪಟ್ಟೆ ರಾಜಯೋಗ ಜಾತಕ, ಆದರೆ ಅವಮರ್ಯಾದೆ ಜಾತಕ ಆಗುತ್ತೆ. ಶುಕ್ರ ನೀಚನಾಗಿದ್ದು ಚಂದ್ರ ಮತ್ತು ಶುಕ್ರ ನೋಡಿದರೆ ನೀಚ ನೀಚಭಂಗ ರಾಜಯೋಗ ಜಾತಕ.
ಹ್ಞೂ ರೀ ಗುರೂಜಿ.
ಏನಂತ ನೋವಾಗಿದ್ದು ನಿಮಗೆ?
ಈಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಗುರೂಜಿ. ನಮ್ಮ ಮನೆಯವ್ರಿಗೆ ನನಗೆ ಪದೇ ಪದೇ ಜಗಳ ಆಗೋದು ಗುರೂಜಿ.
ಅದನ್ನೇ ಯಾರಿಗಾರು ಸಂಬಂಧ ಕಟ್ಟಿದ್ದಾರಾ? ಯಾರಿಗಾರು ಜಗಳ ಆ ಥರ ಆಗಿತ್ತಾ?
ಅನುಮಾನ ಪಡ್ತಾರೆ ಗುರೂಜಿ. ಒಟ್ಟು ಬರೇ ಇಬ್ಬರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಗುರೂಜಿ, ಜಗಳ ಜಗಳ ಗುರೂಜಿ.
ಏನು ಓದಿದ್ದೀರಾ?
ನೆಮ್ಮದಿನೇ ಇಲ್ಲ ಲೈಫಲ್ಲಿ.
ಏನು ಓದಿದ್ದೀರಾ?
ಟೆಂತ್ ಗುರೂಜಿ.
ಓಕೆ. ಏನು ಕೆಲಸ ಮಾಡ್ತೀರಾ?
ಮನೆಯಲ್ಲೇ ಇರ್ತೀನಿ ಗುರೂಜಿ.
ಮನೆಯವರು?
ನಮ್ಮ ಮನೆಯವರು ಫರ್ನಿಚರ್ ಅಂಗಡಿಯಲ್ಲಿ ಜಾಬ್ ಮಾಡ್ತಾರೆ ಗುರೂಜಿ.
ಓಕೆ.